ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೆ ನೋಡ್ರಿ. ಇವತ್ತು ನೋಡಿ ಒಂದು ಒಳ್ಳೆ ವಿಡಿಯೋ ಜೊತೆಗೆ ನಾನು ನಿಮ್ಮ ಜೊತೆಗೆ ಬಂದಿದ್ದೀನಿ. ಏನಪ್ಪ ಆ ವಿಡಿಯೋ ಅಂತ ಹೇಳ್ತಿದ್ರ, ಅದಕ್ಕಿಂತ ಮುಂಚೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಯೇ ನನ್ನ ಒಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಹಾಕ್ತಕ್ಕಂಥ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತೈತಿ ತಟ್ಟಣ ಅಂತ ಹೇಳಿ ನನ್ನ ಒಂದು ವಿಡಿಯೋನ ಕೂಡ ನೀವು ನೋಡ್ಬೋದು. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಆ ವಿಡಿಯೋ ಏನು ಅಂತ ಹೇಳ್ತೀನಿ. ಏನಿಲ್ಲ, ನಾವೊಂದು ಫೇಸ್ಬುಕ್ಕನ್ನು ಮಾಡ್ಕೊಂಡಿರ್ತೀವಿ. ಆ ಫೇಸ್ಬುಕ್ಕಿಗೆ ವಿಡಿಯೋನ ಯಾವ ರೀತಿಯಾಗಿ ನಾವು ಅಪ್ಲೋಡ್ ಮಾಡುವುದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಹಾಗೆಯೇ ಆ ಒಂದು ವಿಡಿಯೋನ ಹಾಕಿದ ನಂತರ ನಮಗೆ ವೇವ್ಸ್ ಕೂಡ ಯಾವ ರೀತಿ ಬರಬೇಕು ಅನ್ನೋದನ್ನು ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ಆ ವಿಡಿಯೋನ ನಾವು ನೋಡೋಣ. ನೀವು ವಿಡಿಯೋವನ್ನು ಸ್ಕಿಪ್ ಮಾಡ್ತಾ ನೋಡ್ಕೊತ ಹೋದೆ ಅಂದ್ರೆ ನಾನು ಹಾಕ ನಾನು ಆ ವಿಡಿಯೋದ ಅರ್ಥ ನಿಮಗೂ ಕೂಡ ಅರ್ಥ ಆಗೋದಿಲ್ಲ. ಹಾಗಾಗಿ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ.
ನೋಡಿ, ಇವಾಗ ನಾನು ಫೇಸ್ಬುಕ್ಕಿಗೆ ಯಾವ ರೀತಿಯಾಗಿ ವಿಡಿಯೋ ಹಾಕೋದಂತ ಹೇಳಿ ತೋರಿಸ್ಕೊಡ್ತೀನಿ ಬನ್ನಿ. ಹಾಗಾದರೆ ಇಲ್ಲಿ ನೋಡಿ ಫೇಸ್ಬುಕ್ ಇದೆ, ಆ ಫೇಸ್ಬುಕ್ಕನ್ನು ನಾನಿಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಇವಾಗ ಓಪನ್ ಆಯಿತು. ಇಲ್ಲಿ ನನ್ನ I D ಕಾಣ್ತಿದೆ ನೋಡಿ, Facebook page ಇದ್ರದ್ದು ಪೇಜಿಂದು. ಇದನ್ನು ಕ್ಲಿಕ್ ಮಾಡಬೇಕು. ಈ ಥರ ಬಂತು ನೋಡಿ. ನನಗೆ ಒಂಬತ್ತು ಸಾವಿರದ ಐದುನೂರು ಫಾಲೋವರ್ಸ್ ಇದ್ದಾರೆ, ಮುನ್ನೂರಾರು ಫಾಲೋವಿಂಗ್ ಐತಿ ನೋಡಿ. ಇಲ್ಲಿ ಮಂಜುಳಾ ಕೊಪ್ಪದ್ ಸಿಂಗರ್ ಹಾವೇರಿ ಅಂತ ಇದೆ. ಸಂಗೀತವೇ ಉಸಿರು, ಸಂಗೀತವೇ ಜೀವನ ಅಂತ ಇದೆ. ನೋಡಿ, ನೀವು ಯಾವುದನ್ನು ಹೆಸರು ಇಟ್ಕೊಂಡಿರ್ತೀರೋ ಅದು ನಿಮ್ಮ I D ಬರುತ್ತೆ. ಇಲ್ಲಿ ನೋಡಿ, ಪೋಸ್ಟ್ ಅಬೌಟ್ ವಿಡಿಯೋಸ್ ಮೋರ್ ಅಂತ ಇದೆ. ಕೆಳಗೆ ಬನ್ನಿ. ಹಾಗೆ ನೋಡಿ, ಇಲ್ಲಿ posts filter what's your mind ಅಂತ ಕೇಳುತ್ತೆ, ಆನ್ your mind ಅಂತ ಕೇಳುತ್ತೆ. ಇಲ್ಲಿ ನೋಡಿ, ಇದನ್ನು ಫೋಟೋ ಇದೆಯಲ್ಲ, ಇಲ್ಲಿ ಗ್ಯಾಲರಿದೊಂದು ಚಿತ್ರ ಕಾಣುತ್ತೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ನಿಮಗೆ ಫೋಟೋ, ವಿಡಿಯೋ, ಟ್ಯಾಗು, ಫೀಲಿಂಗ್ ಯಾವ ಥರ ಆ್ಯಕ್ಟಿವಿಟಿ ಹಾಕಬೇಕು, ಲೊಕೇಶನ್ ಹಾಕೋದು, ಲೈವ್ ಮಾಡ್ತಾಯಿದ್ದೀರಾ, ಬ್ಯಾಕ್ಗ್ರೌಂಡ್ ಕಲರು, ಕ್ಯಾಮ್ರಾ, ಮ್ಯೂಸಿಕ್ ಎಲ್ಲ ಬರುತ್ತೆ. ಇವಾಗ ನೀವೇನು ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿ ಫೋಟೋ ವಿಡಿಯೋ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಇಲ್ಲಿ ನೋಡಿ ಗ್ಯಾಲರಿ ಬಂತು, ನಿಮ್ಮದೆಲ್ಲ ಗ್ಯಾಲರಿಗಳು ಬರ್ತಾ ಇದ್ದಾವೆ. ನಿಮಗೆ ಇದರಲ್ಲಿ ಯಾವುದು ಬೇಕು ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡಬೇಕು. ಈಗ ನಾನು ಒಂದು ಸಾಂಗನ್ನು ಹಾಕಬೇಕು, ಹಾಗಾಗಿ ಇದನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಇಲ್ಲಿ ಬಂತು. ಇಲ್ಲಿ ಬಂತಲ್ಲ, ನೀವು ಇದಕ್ಕೆ ಒಂದು ಟೈಟಲನ್ನು ಕೊಡಬೇಕು. ಯಾವ ರೀತಿ ಟೈಟಲನ್ನು ಕೊಡಬೇಕು ಅಂತ ಹೇಳಿದ್ರೆ, ಇಲ್ಲಿ ನಾನು ಯಾವ ರೀತಿ ಟೈಟಲನ್ನು ಕೊಡ್ತೀನಿ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಆದರೆ ನಿಮ್ಮ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ಹೇಳಿ ಆ ಟೈಟಲನ್ನು ನೀವು ಕೊಡ್ಬೋದು. ಪ್ಲಸ್ ಫಸ್ಟು ಇಲ್ಲಿ ಹ್ಯಾಶನ್ನು ಕೊಡಬೇಕು, ಹ್ಯಾಶ್ ಟ್ಯಾಗನ್ನು ಕೊಡಬೇಕು. ನೋಡಿ, ಇಲ್ಲಿ ನಾನು ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಹ್ಯಾಶ್ ಟ್ಯಾಗ್ ಕೊಡತ್ಲೆ ಇಲ್ಲಿ ಜಾನಪದ, ನನ್ನ ಚೆಲ್ಲಿದ್ರು ತತ್ವಪದ, ಅಂದರೆ ನಾನು ಹಾಡುಗಳನ್ನ ಹಾಕ್ತೀನಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ಟ್ಯಾಗ್ಸ್ಗಳು ಬಂದ್ವು ಇಲ್ಲಿ. ಇಲ್ಲಿ ನನಗೆ ಇದು ಯಾವುದು ಬೇಕಾಗಿಲ್ಲ, ನಾವು ಇಲ್ಲಿ ಕ್ಲಿಕ್ಕನ್ನು ಮಾಡ್ಕೋಬೇಕು. ನೋಡಿ, ಇಲ್ಲಿ ಈಗ ನಾನು ಇದಕ್ಕೆ ಏನಂದರೆ ನಾನು ಒಂದು ಗುರುವಂದನ ಗೀತೆಯನ್ನು ಬರೆದಿದ್ದೆ, ಹಾಗಾಗಿ ನಾನಿಲ್ಲಿ ಗುರುವಂದನ ಒಂದು ಗೀತೆಯನ್ನು ಹಾಕ್ತಾ ಇದ್ದೀನಿ.
ಗುರು ವಂದನಾ ಗೀತೆ. ನೋಡಿ, ನೀವು ಈ ಥರ ಟೈ ಟೈಪ್ ಆದರೂ ಮಾಡ್ಕೋಬೋದು, ಇಲ್ಲಿ ಸ್ಪೀಚ್ ಕೂಡ ಮಾಡ್ಕೋಬೋದು. ಗುರುವಂದನ ಗೀತೆ ಅಂತ ಬಂತು ನೋಡಿ, ನಾನು ಮಾತಾಡಿದ್ದೆಲ್ಲವೂ ಬರುತ್ತೆ ಇಲ್ಲಿ. ಇಲ್ಲಿ ಸ್ವಲ್ಪ ಇದನ್ನು ತಕ್ಕೊಳ್ತೇನೆ ನಾನೀಗ. ಇವಾಗ ಇಷ್ಟು ಬಂತು. ನಾವು ಇದನ್ನು ಇನ್ನೂ ಸ್ವಲ್ಪ ಡಿಸೈನ್ ಮಾಡಬೇಕಂದ್ರೆ ಇಂಗ್ಲೀಷಲ್ಲಿ ಒಂದ್ಸರಿ ಕೊಟ್ಟು ನೋಡೋಣ. ಗುರುವಂದನಾ ಸಾಂಗ್. ಹಾಂ ನೋಡಿ, ಈ ಥರ ಬಂತು. ನಮ್ಗೆ ಏನು ಬೇಕಾದರೂ ನಾವು ಮಾತಾಡಾದರೂ ಹಾಕ್ಕೋಬೋದು ಅಥವಾ ಟೈಪ್ ಮಾಡಾದರೂ ಹಾಕ್ಕೋಬೋದು. ಇವಾಗ ನೋಡಿದ್ರಲ್ಲ, ಇವಾಗ ನೋಡಿ ಇಲ್ಲಿ ವಿಡಿಯೋ ಕೆಳಗೆ ಇದೆ, ಈ ಥರ ಬಂತು. ನಂತರ ನಾವು ಇಲ್ಲಿ ನೆಕ್ಸ್ಟ್ ನೀವು ಯಾರಿಗಾದರೂ ಟ್ಯಾಗ್ ಮಾಡ್ಬೇಕಂತ ಹೇಳಿದೆ ಅಂದರೆ ಇಲ್ಲಿದೆ ನೋಡಿ. ಮತ್ತು ಏನಾದರೂ ನೀವು ಇನ್ನು ಇದಕ್ಕೆ ಫೋಟೋಸ್ ಏನಾದರೂ ಆ್ಯಡ್ ಮಾಡ್ಕೋಬೇಕಾದ್ರೆ ಇಲ್ಲಿ ಫೋಟೋಸ್ ಗ್ಯಾಲರಿ ಇದೆ, ಇಲ್ಲಿ ಟ್ಯಾಗ್ಸನ್ನು ಕೊಡಬೇಕು. ನಾನಿವಾಗ ಟ್ಯಾಗ್ಸನ್ನು ಕೊಡ್ತೀನಿ ನೋಡಿ. ನಿಮಗೆ ಫ್ರೆಂಡ್ಸ್ ಯಾರು ಇರ್ತಾರಲ್ಲ ಅವರೆಲ್ಲವೂ ಬರುತ್ತೆ ಇಲ್ಲಿ. ಇಲ್ಲಿ ನೀವು ಯಾರಿಗೆ ಬೇಕಾದರೂ ಟ್ಯಾಗ್ಸ್ ಮಾಡ್ಕೋಬೋದು. ವೇವ್ಸ್ ಜಾಸ್ತಿ ಬರಬೇಕು ಅಂತ ಹೇಳಿದಂದ್ರೆ ನಾನು ಹೇಳಿದ್ನಲ್ಲ ವೇವ್ಸನ್ನು ಯಾವ ರೀತಿ ತೊಗೋಬೋದು ಅಂತ ಹೇಳಿ, ಇಲ್ಲಿ ನಮಗೆ ಬೇಕಾದವ್ರಿಗೆ ಟ್ಯಾಗ್ಸ್ ಮಾಡ್ಬೋದು. ಇಲ್ಲಿ ನಾನು ಇಲ್ಲಿ ಯಾರಿಗೂ ಟ್ಯಾಗ್ಸ್ ಮಾಡ್ತಾಯಿಲ್ಲ, ಇದಕ್ಕೊಂದೇ ನಮ್ಮ ಯಜಮಾನ್ರದ್ದು ಇದು, ಇದಕ್ಕಷ್ಟೇ ನಾನು ಟ್ಯಾಗ್ ಮಾಡ್ತಾಯಿದ್ದೀನಿ. ಇವಾಗ ಕ್ಯಾನ್ಸಲ್ ಬಟನ್ ಹೊಡ್ಕೋಬೇಕು ಮತ್ತೆ ಇಲ್ಲಿ. ಇವಾಗ ಇಲ್ಲಿ ಆಲ್ರೆಡಿ ಅವ್ರ ಹೆಸರು ಮೇಲೆ ಬರುತ್ತೆ ನೋಡಿ, ಫಕೀರೇಶ್ ಕೊಪ್ಪೋದು ಅಂತ ಹೇಳಿ. ಇಲ್ಲಿ public, album, app, all label app ಅಂತ ಇರುತ್ತೆ. ನಾವು ಪಬ್ಲಿಕನ್ನು ಆರಿಸ್ಕೋಬೇಕು. ಇವಾಗ ಇಲ್ಲಿ ಪೋಸ್ಟ್ ಅಂತ ಇದೆ ನೋಡಿ, ಆ ಪೋಸ್ಟನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಂ, ಇಲ್ಲಿ ಈ ಥರ ಬರುತ್ತೆ. ಟ್ರೈ ಇಟ್ಟು ಸೇವ್ ಟೈಮು ಇದೆಲ್ಲ ಏನು ಬೇಡ, ನಾವು ಮತ್ತೆ ಕ್ಯಾನ್ಸಲ್ ಮಾಡ್ಕೋಬೇಕು ಇದನ್ನು. ಕ್ಯಾನ್ಸಲ್ ಮಾಡ್ಕೊಂಬಿಟ್ಟು ಇವಾಗ ನಾವು ಪೋಸ್ಟನ್ನು ಮಾಡ್ಕೋಬೇಕು. ಪೋಸ್ಟ್ ಆಯ್ತದು. ಇವಾಗ ನೋಡಿ ಇಲ್ಲಿ ಪೋಸ್ಟಿಂಗ್ ಅಂತ ತೋರಿಸ್ತಾ ಇದೆ ನೋಡಿ. ಇವಾಗ ಇದು ಪೂರ್ತಿ ಇದು ರೌಂಡ್ ಒಂದು ಇದು ಇದೆಯಲ್ಲ, ರೌಂಡ ಗಾತ್ರದ ಒಂದು ಚಿತ್ರ ಇದೆಯಲ್ಲ, ಇದು ಪೂರ್ತಿಯಾಗಿ ಬ್ಲೂ ಬರಬೇಕು. ಇವಾಗ ನೋಡಿ ಇಲ್ಲಿ ಕಾಣ್ತಾ ಇದೆ, ಸ್ವಲ್ಪ ಕಾಣ್ತಾ ಇದೆ. ಇವಾಗ ಇದು ಪೂರ್ತಿಯಾಗಿ ಬ್ಲೂ ಬಂದೆ ಅಂದ್ರೆ ಇದು ಪೋಸ್ಟಿಂಗ್ ಆಗಿದೆ ಅಂತ ಅರ್ಥ. ಆ ನಂತರ ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ, ಈ ಥರ ಬರುತ್ತೆ. ಈ ಥರ ಎಲ್ಲವೂ ವೀಡಿಯೋಸ್ಗಳು ನಿಮಗೆ ಬರ್ತಾ ಇರ್ತವೆ ನೋಡಿ. ನೋಡಿ ನಾನು ಎಲ್ಲ ಒಂದು ನೋಡಿ ಹಾಡುಗಳು ಎಲ್ಲವನ್ನು ಹಾಕಿದ್ದೇನೆ, ಈ ಥರ ಬರುತ್ತೆ. ಇದೇ ಥರ ನಾವು ಒಂದು ವೀಡಿಯೋಗಳನ್ನು ಹಾಕಬೇಕು ನೋಡಿ. ನೋಡಿ ಇವಾಗ ಇನ್ನು ಇಷ್ಟಕ್ಕೆ ಬಂತು, ಇಷ್ಟು ಸಾಕು. ಇಷ್ಟು ಕೊಟ್ಟರೆ ನಮ್ಮ ಒಂದು ಏನು ವೀಡಿಯೋಸ್ ಹಾಕ್ತೇವಲ್ಲ ಅದು ಕೂಡ ವ್ಯೂಸು ಕೂಡ ಚೆನ್ನಾಗಿ ಬರ್ತವೆ. ನಿಮಗೆ ಏನಾದರೂ ಗ್ರೂಪ್ಗಳಿಗೆ ಹಾಕಬೇಕಾದ್ರೆ ನೋಡಿ, ಇವಾಗ ಇಲ್ಲಿ ಸೇರ್ ಅಂತ ಬರುತ್ತೆ, ಇಲ್ಲಿ ಲೈಕು ಕಮೆಂಟು ಸೇರ್ ಅಂತ ಬರುತ್ತೆ. ಸೇರ್ ಅಂತ ತಗೊಳ್ಳಿ. ನಿಮಗೆ ಏನಾದರೂ ಗ್ರೂಪ್ ಬೇಕಂದರೆ, ನಿಮ್ಗೆ ಯಾರಿಗಾರ ಟ್ಯಾಗ್ ಮಾಡ್ಬೇಕಾದ್ರೆ ಇಲ್ಲೂ ಬರುತ್ತೆ. ನನಗೆ ಈ ಗ್ರೂಪ್ಗಳು ಬೇಕಾದರೆ ಗ್ರೂಪ್ ಅಂತ ಸಿಗುತ್ತೆ. ಯಾರಿಗಾದರೂ ಕಾಪಿ ಲಿಂಕ್ ಕಳಿಸ್ಬೇಕಾದ್ರೆ ಕಾಪಿ ಲಿಂಕ್ ಅಂತ ಬರುತ್ತೆ. ಇನ್ಸ್ಟಾಗ್ರಾಮಿಗೆ ಕಳಿಸ್ಬೇಕಾದ್ರೆ ಇನ್ಸ್ಟಾಗ್ರಾಮ್ ಅಂತ ಬರುತ್ತೆ. ಆಮೇಲೆ ವಾಟ್ಸಪ್ಪಿಗೆ ಬರುತ್ತೆ. ಇವು ಸ್ಟೋರಿ ಹಾಕೋಬೋದು, ಮೆಸೆಂಜರು, ಟೆಕ್ಸ್ಟು ಎಲ್ಲವೂ ಹಾಕೋಬೋದು. ಇಲ್ಲಿ ಮೋರ್ ಅಂತ ಇದೆ, ಇಲ್ಲಿ ಕೂಡ ಎಲ್ಲ ಬರುತ್ತೆ ನೋಡಿ. ಫೇಸ್ಬುಕ್ಕು, ಚಾ ಇದು ಇದು ಏನು ಇನ್ಸ್ಟಾಗ್ರಾಮ್ ಎಲ್ಲವೂ ಬರುತ್ತೆ. ಅದಕ್ಕೆ ಹಾಗಾಗಿ ಎಲ್ಲದಕ್ಕೂ ನಾವು ಹಾಕ್ಕೋಬೋದು. ನಾವು ಫೇಸ್ಬುಕ್ಕಿಗೆ ಅಪ್ಲೋಡ್ ಕೊಟ್ಟಿದ್ದೇವಲ್ಲ, ಇವಾಗ ಅಪ್ಲೋಡ್ ಆಗ್ತಾ ಇದೆ, ಬೇಗ ಅಪ್ಲೋಡ್ ಆಗುತ್ತೆ. ನಿಮಗೇನು ಇಲ್ಲಿ ಕ್ಯಾನ್ಸಲ್ ಆದರೂ ಕೂಡ ಇಲ್ಲಿ ತೋರಿಸುತ್ತೆ. ಇದೇ ರೀತಿಯಾಗಿ ನೀವು ಪ್ರತಿನಿತ್ಯ ನಿಮ್ಮ ವಿಡಿಯೋಗಳನ್ನು ಅಪ್ಲೋಡ್ ಮಾಡಬಹುದು. ನಿಮಗೆ ಇನ್ನೂ ಒಂದು ಮೆಥಡಲ್ಲಿ ನಾನು ಹೇಳ್ಕೊಡ್ತೀನಿ ಫೇಸ್ಬುಕ್ಕಿಗೆ ವಿಡಿಯೋನ ಅಪ್ಲೋಡ್ ಮಾಡೋದು ಯಾವ ರೀತಿ ಅಂತ ಹೇಳಿ. ಇಲ್ಲಿ ಗ್ಯಾಲ್ರಿ ಬರುತ್ತಲ್ಲ, ಗ್ಯಾಲ್ರಿಲಿ ನಿಮ್ಮ ಎಲ್ಲ ವೀಡಿಯೋಸ್ಗಳು ಇರ್ತವೆ. ಈ ಗ್ಯಾಲ್ರಿಯನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲೆಲ್ಲ ವೀಡಿಯೋಸ್ಗಳು ಬಂದವು. ಈ ವಿಡಿಯೋಸ್ಗಳಲ್ಲಿ ನನಗೆ ಈ ಸಾಂಗ್ ಬೇಕಾಗಿದೆ, ಈ ಸಾಂಗನ್ನು ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಕಾಣ್ತಿದೆಯಲ್ಲ, ಇಲ್ಲಿ ಸೇರ್ ಸೆಂಡು. ನಿಮ್ಗೆ ಏನಾದರೂ ವೀಡಿಯೋ ಕಟ್ ಆಗಬೇಕಾದ್ರೆ ಕಟ್ಟು, ನಿಮಗೆ ಏನಾದರೂ ಫ್ರೇ ಫೇವ್ರೇಟ್ ಆದರೆ ಹೀಗೆ ಡಿಲೀಟ್ ಮಾಡೋಕ್ಕಂದ್ರೆ ಇದು ಅಷ್ಟೇ, ಮತ್ತೊಂದು ಏನಿಲ್ಲ. ಇಲ್ಲಿ ಸೆಂಡ್ ಅಂತ ಕೊಡಬೇಕು ನಾವು. ಕೆಲವ್ರ ಕಡೆ ಕೆಲವು ಕೆಲವು ಫೋನಲ್ಲಿ ಕೆಲವೊಂದಿಷ್ಟು ಆಪ್ಷನ್ಸ್ ಇರ್ತವೆ. ನಮಗಿಲ್ಲಿ ನೋಡಿ ಇನ್ಸ್ಟಾಗ್ರಾಮ್ ಇದೆ, ವಾಟ್ಸಪ್ ಇದೆ, ಫೇಸ್ಬುಕ್ ಇದೆ, ಮೆಸೆಂಜರ್ ಚಾಟ್ಸ್ ಇದೆ, ಟೆಲಿಗ್ರಾಮ್ಸ್ ಇದೆ, ಬ್ಲೂಟೂತ್ ಇದೆ, ಎಲ್ಲವೂ ಇದೆ. ನಮಗೇನಪ್ಪ ಇವಾಗ ಫೇಸ್ಬುಕ್ಕಿಗೆ ನಾವು ಅಪ್ಲೋಡನ್ನು ಮಾಡಬೇಕು. ನೋಡಿ, ನಾನು ಇವಾಗ ಫೇಸ್ಬುಕ್ಕಿಗೆ ಅಪ್ಲೋಡ್ ಮಾಡಿದೆ. ಇದು ರೀತಿ ಇದು ತುಂಬ ಈಸಿಯಾಗಿ ನಿಮಗೆ ಅದು ಈಗ ತೋರಿಸಿದ ವಿಡಿಯೋ ಇನ್ನೊಂದು ಅರ್ಥ ಆಗಲಿಲ್ಲ ಅಂದರೆ ಈ ರೀತಿಯಾಗಿ ಕೂಡ ನೀವು ಮಾಡ್ಬೋದು. ಇಲ್ಲಿ ಸೇಮ್ ನೀವು ಹ್ಯಾಶ್ ಟ್ಯಾಗ್ ಹಾಕಿ ನಿಮ್ಮ ಒಂದು ಟೈಟಲ್ ಏನಿದೆ ಆ ಟೈಟಲನ್ನು ಹಾಕಿ ಈ ನೆಕ್ಸ್ಟ್ ಅಂತ ಕೊಟ್ಬಿಟ್ರೆ ನೀವು ಟ್ಯಾಗ್ಸ್ ಹಾಕೋಬೋದು. ಇಲ್ಲಿ ಮತ್ತೆ ಏನಾದರೂ ಬೇಕಾದರೆ ಗ್ಯಾಲರಿಯಲ್ಲಿ ಕೊಡ್ಬೋದು. ಇಷ್ಟೇ, ನೆಕ್ಸ್ಟ್ ಅಂತ ಕೊಟ್ಟರೆ ಪೋಸ್ಟ್ ಅಂತ ಬರುತ್ತೆ ನೋಡಿ. ನಾನು ಜಾಸ್ತಿ ಇದೇ ಸೇಮ್ ಹಾಕೋದು ವೀಡಿಯೋಸ್ಗಳನ್ನು. ಪೋಸ್ಟ್ ಕೊಟ್ಬಿಟ್ರೆ ಮುಗಿದು ಹೋತು, ಮತ್ತೆ ಅದೇ ಸೇಮು ವಿಡಿಯೋ ಅಪ್ಲೋಡ್ ಆಗ್ತಾ ಇರ್ತದೆ. ಹಾಗಾಗಿ ಇದು ಬೇಗ ಈಸಿ ಕಲಿಬೋದು ನೀವು. ಗ್ಯಾಲರಿಯಿಂದ ತಗೊಂಡು ನನಗೆ ಇದು ಬೇಡ, ಈಗ ನಾನು ಆಲ್ರೆಡಿ ಅಪ್ಲೋಡ್ ಕೊಟ್ಟಿದ್ದೀನಿ, ಡಿಸ್ಕ್ರೈಬ್ ಅಂತ ಕೊಡ್ತಾ ಇದ್ದೀನಿ ನೋಡಿ. ಆ ಗ್ಯಾಲರಿನ ತಗೊಂಡು ಗ್ಯಾಲರಿಯಿಂದ ಯಾವ ವೀಡಿಯೋಸ್ ಬೇಕು, ಯಾವ ಫೋಟೋಸ್ ಬೇಕು ಅನ್ನೋದು ಆಯ್ಕೆ ಮಾಡ್ಕೋಬೇಕು. ಆಯ್ಕೆ ಮಾಡಿಕೊಂಡು ಸೇ ಸೀದಾ ನಾವು ಫೇಸ್ಬುಕ್ಕಿಗೆ ಕೊಡಬೇಕು. ಆನಂತರ ಟೈಟಲ್ ಹಾಕೋಬೋದು ನೀವು. ಟ್ಯಾಗ್ಸ್ ಯಾರಿಗೆ ಟ್ಯಾಗ್ ಮಾಡಬೇಕಾದ್ರೂ ಕೂಡ ಆ ಟ್ಯಾಗನ್ನು ಅಲ್ಲಿ ಬರುತ್ತೆ. ನಿಮಗೆ ಯಾರು ಒಂದು ಫ್ರೆಂಡ್ಸ್ ಇರ್ತಾರಲ್ಲ ಅವರಿಗೆ ಒಂದು ನೀವು ಟ್ಯಾಗ್ ಮಾಡಿಕೊಂಡು ವಿಡಿಯೋನ ಹಾಕ್ಬೋದು. ನಿಮಗೆ ವ್ಯೂಸು ಕೂಡ ತುಂಬ ಚೆನ್ನಾಗಿ ಬರ್ತೈತಿ. ಈ ಒಂದು ವಿಡಿಯೋ ನಿಮಗೂ ಇಷ್ಟ ಆಯ್ತು ಅಂದ್ಕೊಳ್ತೀನಿ. ನೀವು ಕೂಡ ಟ್ರೈ ಮಾಡಿ.
ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳಿ. ಹಾಗಾದರೆ ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನಿಮಗೆ ಇಷ್ಟವಾದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಹೇಗೆ ಇದೆ ಅಂತ ಹೇಳಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಈ ವಿಡಿಯೋನ ವೀಕ್ಷಿಸಿದಂಥ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ಮತ್ತೆ ನಾನು ಇನ್ನೊಂದು ಹೊಸ ವಿಡಿಯೋದಿಗೆ ವಿಡಿಯೋದ ಜೊತೆಗೆ ನಿಮ್ಮ ಜೊತೆಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.